ಜನಪದ ಗೀತೆ ಬಂದವ್ರಿ. ಬಾ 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 ಬಾ. ನಾ ಡ್ರೈವರ. ನೋಡ್ರಲ್ಲ, ಇವತ್ತು ಜನಪದ ಗೀತೆ ಬಂದವು. ನಾ ಡ್ರೈವರ. ಹಾ, ಮತ್ತೊಂದು ರೀತಿ ಜನಪದ ಗೀತೆ ಬಂತು. ಎಂತದು? ದೊಡ್ಡ ಮಗಳು ಬೇಕ ನನ್ನಳಿಯ, ದೊಡ್ಡ ಮಗಳು ಬ್ಯಾಡ, ಸಣ್ಣ ಮಗಳು ಬ್ಯಾಡ. ಸರಿ ಅನಿಸಿದ್ರೆ ಜೋರಾದ ಚಪ್ಪಾಳೆ ತಟ್ಟಬೇಕು. ಇವತ್ತಿನ ವಾಸ್ತವಿಕ ಸ್ಥಿತಿ ಇದು. ನಾವು ಇದನ್ನು ಕ್ಷಮಿಸ್ಬೋದು. ಮತ್ತೊಂದು ರೀತಿ ಹಾಡು ಬಂತು. ಎಂತ ಹಾಡ್ರಿ, ಎಲ್ಲರೂ ಹಾಡ್ತೋಡ್ರಿ, ಸದ್ಯಕ್ಕೆ ಹಾಡಿಸ್ತೀನಿ. ಪ್ರೀತಿಯ ಪರಿವಾಳ. ನಮ್ಮ ಜನಪದ ಗೀತೆಗಳ ಪರಿಸ್ಥಿತಿ ಹಿಂಗಾಗ್ಯದ. ಆದ್ರೆ ಎಲ್ಲಿಯಾದ್ರೂ ಜನಪದ ಗೀತೆಗಳು ಅದಾವ ಅಂತಂದ್ರೆ, ಇನ್ನ ಉಳ್ದವಪ್ಪ ಅಂತಂದ್ರೆ ಅದು ಜಿಗಳೂರು ಅನ್ನುವಂಥ ಗ್ರಾಮದೊಳಗೆ ಉಳ್ದಾವ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ನಮ್ಮ ಜನ ಇತ್ತಿತ್ಲಾಗ ಏನ್ ಮಾಡಕತ್ತ ಹೇಳ, ನಾನು ಈ ಸಿನಿಮಾ ಗೀತೆ ತಗೊಂಬಂದು ಭಜನೆ ಪದ ಹಾಡಿನ್ನೆ, ಡೊಳ್ಳಿನ ಪದ ಹಾಡಿನ್ನೆ, ಗೀಗಿ ಪದ ಹಾಡಿನಿ ಅಂತ ಚಲೋ ಮಾಡ್ರಿ ಹಳ್ಳಿ ಒಳಗ. ನೀವು ನೋಡ್ರಿ, ಒಂದು ಹಾಡು ಬರ್ತೈತಿ, ಯಾವುದು? ಅನ್ನಿಸುತ್ತಿದೆ ನೀನೇನೆ ಮಾಯದ ನನಗಾಗಿ. ಒಂದ್ ನಾಲ್ಕು ಮಂದಿ ಬರ್ತೀರ ನಮ್ಮೂರಿಗೆ? ಮೊನ್ನೆ ಬಂದು ಸೋಬಾನ ಪದ ಗೀತೆ ಹಾಡಕತ್ತಿದ್ದ. ಸರಿ ಅನಿಸಿರಿ ಚಪ್ಪಾಳೆ ಹೊಡಿ. ಹೆಂಗ್ ಹಾಡ್ತಿದ್ದವ? ಅನಿಸುತ್ತಿದೆ ಯಾಕೋ ನೀನೇನೆ ನನ್ನ ಬಳೆಂದೋ. ಆ ಕೈ ಮುಗುಂದ ಅವಂಗ. ಮತ್ ಡೊಳ್ಳಿನ ಪದ ನೋಡ್ರಿ, ಎಷ್ಟು ಚಂದ ಹಾಡ್ತಿದ್ರು. ಕುದುರೆ ಕಾಲಿಗೆ ನಾಲ್ ಬೇಕ, ಎತ್ತಿನ ಗಾಡಿಗೆ ಕೀಲ ಬೇಕ, ಬೀಗರ್ ಬಂದಾಗ ಹಾಲು ಬೇಕ, ಚಹಾ ಕಾಸಕು, ಮದುಮಗನಿಗೆ ಬಂಗಾರ ಬೇಕ, ಮದುಮಗಳಿಗೆ ಶೃಂಗಾರ ಬೇಕ, ದೇವ್ರ ಮುಂದ ಅಂಗಾರ ಬೇಕ, ಹನಿಗೆ ಹಚ್ಚುವುದಕ್ಕೂ. ಬೆಳತನಕ ಹಾಡ್ತಿದ್ರು. ಮೊನ್ನೆ ಒಬ್ಬ ಚಲೋ ಮಾಡಿದ. ಏ ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ದೇವರಿಗೆ ಶರಣೆಂಬುವೆನು. ಕೈ ಮುಗುಂದ ಅವಂಗ. ಮತ್ ನೋಡ್ರಿ, ನಮ್ಮ ಭಜನಿ ಪದ ಹಾಡಕ್ ಚಲೋ ಮಾಡಿದ್ದಾನೆ. ಹೆಂಗ ಹಾಡ್ತಾನೆ? ಶರಣು ಮಾಡುವೆ ಶರಣು. ಅಬ್ಬ ನೀನು ಚಲೋ ಮಾಡಿ. ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನ ಅವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ಅನಿಸುತ್ತಿದೆ ಯಾಕೋ ಎಂದು ಸಾಂಬ ನಮ್ಮ ಪಾರ್ವತಿ ಶಿವರ ರಮ. ಹಿಂಗಾಗ್ಯಾವ. ಅದಕ್ಕೆ ನಾ ಹೇಳ್ತಿರ್ತೇನೆ, ನಮ್ಮ ಮೊಬೈಲ್ಗಳಿಗೆ ಯಾರಾದರೂ 2G ಕೊಡ್ಬೋದು, ಯಾರಾದರೂ 3G ಕೊಡ್ಬೋದು, ಯಾರಾದರೂ 4G ಕೊಡ್ಬೋದು. ಆದ್ರೆ ಈ ಜಗತ್ತಿಗೆ ಗಂಜನ್ನ ಕೊಡ್ಲಿಕ್ಕೆ ಹಳ್ಳಿಗಾಡಿನ ರೈತನಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಬರೀ ಹಾಡಂದ್ರೆ ಹಾಡಷ್ಟಲ್ರಿ, ಜನಪದ ಅಂತಂದ್ರೆ ಏನು? ಹಳ್ಳಿ ಒಳಗೆ ಏನು ಸಂಸ್ಕೃತಿ ಬರ್ತದೆ ಎಲ್ಲದೂ ಜನಪದನ.
ಆರತಿ ಗೀತೆ ಮಾಡ್ಬೇಕ ನೋಡ್ರಿ, ಹೆಸರು ಹೇಳ್ತಾರೆ, ಎಷ್ಟು ಚಂದ ಹೆಸರು ಹೇಳ್ತಾರೆ, ಭಾರಿ ಚಂದ. ಮೊನ್ನೆ ಒಬ್ಬ ಹೇಳಕ್ ಚಾಲೂ ಮಾಡಿದ್ಲಲ್ಲೇ, ಅಮಾಸಿ ಕತ್ಲ ಅಪ್ಪ ನಾನು ಅಮಾಸಿ ಕತ್ಲ ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಕೇಳಿದ್ರು ಹೆಣ ಎತ್ಲ ಅಂದ್ಲು ಬೇಕಿ. ಬೆಕ್ಕ ಬಂತು ವಿಷಯ, ಹಾ ನನ್ನ ಗಂಡನ ಹೆಸರು ಬಸ್ಯ. ಉಪ್ಪಿಟ್ಟು ಉದ್ರ ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ಉಪ್ಪಿಟ್ಟು ಉದ್ರ ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ನಮ್ಮ ಮ್ಯಾಲ ನಮ್ಮ ಮನೆಯವ್ರ ನೆದ್ರ ಬಾಳ ಅಂದ್ಲು ಬೇಕಿ. ಎಷ್ಟು ಚಂದ ಹೇಳ್ತೀರಿ ಸರ್. ನಾನು ಹೇಳ್ತೀನಿ ಹೇಳವ ನಾನು. ಹೊಲಕ್ಕೆ ಹಾಕೋದು ಬೇಲಿ, ಮನೆಗೆ ಹಾಕೋದು ಕೀಲಿ. ಜಲ್ದಿ ಹೇಳುವ ಅಂದೆ. ಹೊಲಕ್ಕೆ ಹಾಕೋದು ಬೇಲಿ, ಮನೆಗೆ ಹಾಕೋದು ಕೀಲಿ, ನನ್ನ ಗಂಡನ ಹೆಸರು ಹೇಳ್ತೀನಿ ಹುಚ್ಚಬೇಲಿ ಅಂದ್ಲು ಬೇಕಿ. ಎಷ್ಟು ಚಂದ ಹೇಳ್ತಾರೆ ಸರ್. ನಾನೊಂದು ಹೇಳ್ತೀನಿ ಹೇಳುವ. ಆ ಕಡೆ ಕಪಟ, ಈ ಕಡೆ ಕಪಟ, ಜಲ್ದಿ ಹೇಳುವ ಅಂದೆ ನಾನು. ಆ ಕಡೆ ಕಪಟ, ಈ ಕಡೆ ಕಪಟ, ಒಟ್ಟ ಕಪಟ ಎಷ್ಟದವ ಅಂದೆ ನಾನು. ಜಲ್ದಿ ಹೇಳಂದೆ. ಆ ಕಡೆ ಕಪಟ, ಈ ಕಡೆ ಕಪಟ, ನನ್ನ ಗಂಡನ ತಲೆ ಪೂರ್ತಿ ಸಪಾಟ ಅಂದು. ಎಷ್ಟು ಚಂದ ಹೊಂದಿಸ್ತಾರೆ, ಮುಗಿಲಾರ್ದೆ ಇರ್ತಕ್ಕಂಥ ಸಾಹಿತ್ಯ ಎಷ್ಟು ಚಂದ ಹಾಡ್ತಿದ್ರು. ಏ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣ್ಣ ಗಂಡುಗಲಿಯಾಗಿ ಬಾಳಿದರ, ಬಂಡ ಆಂಗ್ಲರ ಗುಂಡಿಗೆ ಹೆದರದೆ ವೈರಿ ರುಂಡ ಚಂಡಾಡಿದರ. ಎಷ್ಟು ಗಟ್ಟಿತನ ಇತ್ತು ಜನಪದ ಗೀತೆ ಒಳಗೆ. ಹಂಗಾಗಿ ಜನಪದ ಗೀತೆಗಳನ್ನ ನಾವೆಲ್ಲರೂ ಉಳಿಸಿ ಬೆಳೆಸಬೇಕು. ನಾವೊಂದು ಮಾತು ಹೇಳ್ತೇನೆ ಯಾವಾಗಲೂ, ಏನಪ್ಪ ಅಂತ ಕೇಳಿದ್ರೆ ಸೇವೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ ಆಗ್ತದೆ. ನಾವೆಲ್ಲರೂ ಕೂಡ ಸೇವಾ ಮನೋಭಾವನೆಯನ್ನು ಹೊಂದೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಇವತ್ತೇನು.